ಹಾವೇರಿಯಲ್ಲಿ ಶಕ್ತಿ ಯೋಜನೆಯಿಂದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ Zee Kannada News ಸುದ್ದಿಯನ್ನ ಬಿತ್ತರಿಸಿತ್ತು. ಹೀಗಾಗಿ Zee Kannada News ವರದಿಯಿಂದ ಎಚ್ಚೆತ್ತಂತಹ ಅಧಿಕಾರಿಗಳು ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. N W K S R T C ಏನಿದೆ ಆ ಒಂದು ನಿಗಮದಿಂದ ಅಧಿಕಾರಿಗಳಿಂದ ಸ್ಪಂದನೆ ಸಿಕ್ಕಿದೆ. ಸುದ್ದಿ ಬಿತ್ತರಿಸಿದ ಕೆಲ ಗಂಟೆಯಲ್ಲೇ ಗ್ರಾಮಕ್ಕೆ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟಿದ್ದಾರೆ. ಇನ್ನು ವಾರದಲ್ಲಿ ನಿತ್ಯ ಬಸ್ ಬಿಡುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಹಾವೇರಿ ತಾಲೂಕಿನ ಮೆಲ್ಮುರಿ ಗ್ರಾಮದಿಂದ ಹಾವೇರಿ ಗುತ್ತಲ ಹೊಸರೀತಿ ನಗರಕ್ಕೆ ಬಂದು ವ್ಯಾಸಂಗ ಮಾಡ್ತಿರ್ತಾರೆ ವಿದ್ಯಾರ್ಥಿಗಳು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಟಮ್ ಟಮ್ ವಾಹನ ಆಗಿರಬಹುದು, ಸಣ್ಣ ಪುಟ್ಟ ವಾಹನಗಳ ಒಂದು ಮೇಲ್ಗಡೆಯ ಜಾಗ ಏನಿರುತ್ತೆ ಆ ಒಂದು ಜಾಗದ ಮೇಲೆ ಮತ್ತು ಹಿಂದೆ ಜೋತು ಬಿದ್ದು ಅವರು ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ಪರಿಸ್ಥಿತಿ ಕೂಡ ಇತ್ತು. ಹೀಗಾಗಿ ಟಮ್ ಟಮ್ಗೆ ಜೋತು ಬಿದ್ದು ಹೋಗ್ತಾ ಇದ್ದಂತಹ ವಿದ್ಯಾರ್ಥಿಗಳ ಬಗ್ಗೆ ಮತ್ತು ಅಲ್ಲಿರುವಂತಹ ಅವ್ಯವಸ್ಥೆಯ ಬಗ್ಗೆ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಾ. ರಸ್ತೆ ಕೂಡ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತ ಈ ಬಗ್ಗೆ ನಿಮ್ಮ Zee Kannada News ಸುದ್ದಿಯನ್ನು ಕೂಡ ಬಿತ್ತರಿಸುತ್ತೆ. ಈ ಬೆನ್ನಲ್ಲೇ ಹಾವೇರಿ ತಾಲೂಕಿನ ಹಂದಿನೂರ ಗ್ರಾಮಕ್ಕೆ N W K S R T C ಅಧಿಕಾರಿಗಳು ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಹಾವೇರಿ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಶಶಿಧರ್ ಕುಂಬಾರ ಮಾರ್ಗದರ್ಶನದಲ್ಲಿ ಝಡ್ ಬಿ ಅಡಕರಕಟ್ಟಿ ಮತ್ತು ಕುಮಾರ್ ತೋಟಗೆರೆ ಭೇಟಿಯನ್ನು ಕೊಟ್ಟಿದ್ದಾರೆ. ಅಲ್ಲಿರುವಂತಹ ಜನರಿಗೂ ಕೂಡ ಭರವಸೆ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳಿಗೂ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇಂತಹ ಸುದ್ದಿಗಳನ್ನು ಆಗಾಗ ನಿಮ್ಮ Zee Kannada News ಜನಸ್ನೇಹಿ ಸುದ್ದಿಗಳನ್ನು ಬಿತ್ತರಿಸುತ್ತಾನೆ ಇರುತ್ತೆ. ಈಗ ಹಾವೇರಿಯಲ್ಲಿ ಒಂದು ಘಟನೆ ಆಗಿರುತ್ತೆ. ಈ ಒಂದು ಘಟನೆಯಲ್ಲಿ ಅನೇಕ ಮಂದಿ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ಕೂಡ ಪ್ರತಿದಿನವೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರುತ್ತೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಸುದ್ದಿಯನ್ನು ಕೂಡ ಬ್ರೇಕ್ ಮಾಡಿರ್ತಾರೆ. ಸದ್ಯಕ್ಕೆ Zee Kannada News ವರದಿಯ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ತೇವೆ, ಪ್ರತಿದಿನ ನಾವು ಈ ಊರುಗಳಿಗೆ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ ಭರವಸೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಹಾವೇರಿ ಪ್ರತಿನಿಧಿ ಹಣಗಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಣಗಿ, ನೋಡ್ತಾ ಇದ್ದೀವಿ ಇಂತಹ ಪರಿಸ್ಥಿತಿ, ಅದು ಕೂಡ ಮಾಜಿ ಸಿ ಎಂ ಬೊಮ್ಮಾಯಿಯವರ ತವರು ಜಿಲ್ಲೆ ಇದು. ಇಂತಹ ಪರಿಸ್ಥಿತಿ, ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ, ಸ್ವಲ್ಪ ಯಾಮಾರಿದ್ರೂ ಕೂಡ ಶಿವನ ಪಾದವನ್ನು ಸೇರುವಂತಹ ಪರಿಸ್ಥಿತಿ ಅವರದ್ದು. ಸದ್ಯಕ್ಕೆ ನಮ್ಮ ಒಂದು ಸುದ್ದಿಯನ್ನು ನೋಡಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸದ್ಯಕ್ಕೆ ಏನು ಭರವಸೆ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಎಷ್ಟರ ಮಟ್ಟಿಗೆ ಖುಷಿಯಲ್ಲಿದ್ದಾರೆ ಅಂತ?
ಎಸ್ ವಿಶ್ವನಾಥ್, ಬೆಳಗ್ಗೆ Zee Kannada News ನಿರಂತರವಾಗಿ ವರದಿ ಮಾಡಿತ್ತು. ಏನಂದ್ರೆ ಶಕ್ತಿ ಯೋಜನೆಯಿಂದ ಬಸ್ಗಳು, ಗ್ರಾಮೀಣ ಭಾಗದ ಬಸ್ಗಳು ಫುಲ್ ರೇಸ್ ಆಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಟಮ್ ಟಮ್ ಹತ್ತಿಕೊಂಡು ನೂರಾರು ವಿದ್ಯಾರ್ಥಿಗಳು ಪ್ರಾಣದ ಹಂಗು ತೊರೆದು ಸಂಚಾರ ಮಾಡ್ತಾ ಇದ್ದಾರೆ. ಜೊತೆಗೆ ತಮ್ಮ ವಿದ್ಯಾಭ್ಯಾಸ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಹೋಗ್ತಾ ಇದ್ದಾರೆ ಅನ್ನುವಂತ ಸುದ್ದಿಯನ್ನ ಬಿತ್ತರಿಸಿತ್ತು. ಈ ಸುದ್ದಿಯನ್ನ ಆಧಾರವಾಗಿ ಇಟ್ಟುಕೊಂಡಂತಹ ಹಾವೇರಿಯ N W K S R T ಸಿಯ ವಿಭಾಗೀಯ ನಿಯಂತ್ರಣಾಧಿಕಾರಿಯಾದಂತಹ ಶಶಿಧರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೇನಂದ್ರೆ ಎರಡು ಅಧಿಕಾರಿಗಳು ಒಂದು ತಂಡವನ್ನ ರಚನೆ ಮಾಡಿಕೊಂಡು ಏನಂದ್ರೆ ಹಾವೇರಿ ಜಿಲ್ಲೆಯ ಹಂದಿನೂರು ಗ್ರಾಮದ ವ್ಯಾಪ್ತಿಗೆ ಬರ್ತಕ್ಕಂತ ಮೇಲ್ಮುರಿ ಗ್ರಾಮದ ವಿದ್ಯಾರ್ಥಿಗಳು ಏನು ಪರದಾಟ ಮಾಡ್ತಾ ಇದ್ರು, ಈ ಹಂದಿನೂರು ಗ್ರಾಮದ ಒಂದು ಗ್ರಾಮಕ್ಕೆ ಅಧಿಕಾರಿಗಳ ತಂಡ ಭೇಟಿ ನೀಡುತ್ತೆ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸುತ್ತೆ. ಯಾಕೆ ಈ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಬಸ್ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಸುದೀರ್ಘವಾಗಿ ಗ್ರಾಮಸ್ಥರ ಬಳಿ ಅಧಿಕಾರಿಗಳು ಚರ್ಚೆ ಮಾಡ್ತಾರೆ. ಜೊತೆಗೆ ಅಲ್ಲಿರ್ತಕ್ಕಂತಹ ಏನು ಆ, ಗ್ರಾಮೀಣ ಭಾಗಕ್ಕೆ ಸಂಚಾರ ಸಂಚರಿಸುವ ಒಂದು ಏನು ಮಾರ್ಗವನ್ನ ಕಲ್ಪಿಸುತ್ತಾರೆ, ಆ ಮಾರ್ಗಗಳು ಸಹ ಏನಂದ್ರೆ ತಗ್ಗುಗುಂಡಿಯಿಂದ ಕೂಡಿತ್ತು. ಜೊತೆಗೆ ಈ ರೀತಿಯಾದಂತಹ ಒಂದು ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು ಜೋತು ಬಿಂದು ಟಮ್ಟಮ್ಗೆ ಜೊತೆಗೆ ಖಾಸಗಿ ವಾಹನಗಳಿಗೆ ಹೋಗಿ ಹೋಗ್ತಾರೆ. ಪ್ರಾಣದ ಪ್ರಾಣ ಭಯ ಇರುತ್ತೆ. ಜೊತೆಗೆ ಪಾಲಕರು ಸಹ ಏನಂದ್ರೆ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಆದ್ರೆ Zee Kannada News ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ N W K S R T ಸಿಗಳ ತಂಡ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಭರವಸೆಯನ್ನು ನೀಡುತ್ತೆ. ಏನಂದ್ರೆ ಒಂದು ವಾರಗಳಲ್ಲಿ ನಾವೇನಂದ್ರೆ ನಿಮ್ಮ ಗ್ರಾಮಕ್ಕೆ ಯಾವುದೇ ರೀತಿಯಾದಂತಹ ಬಸ್ ಸಮಸ್ಯೆ ಇಲ್ಲದೆ ರೀತಿಯಾಗಿ ವಿದ್ಯಾರ್ಥಿಗಳು ಏನಂದ್ರೆ ಸುಗ ಸುಗಮವಾದಂತ ಸಂಚಾರ ಮಾಡಿ ತಮ್ಮ ವಿದ್ಯಾಭ್ಯಾಸ ಮಾಡಿ ಉತ್ತುಂಗತ ಸ್ಥಾನಕ್ಕೆ ಏರುವಂತಹ ಪ್ರಯತ್ನವನ್ನ ನಮ್ಮ N W K S R T C ವಿಭಾಗದಲ್ಲಿ ಯಾವ ಎಲ್ಲ ರೀತಿಯಾದಂತಹ ವ್ಯವಸ್ಥೆ ಮಾಡ್ಕೊಡ್ತೇವೆ, ಬಸ್ಸಿನ ವ್ಯವಸ್ಥೆ ಮಾಡ್ಕೊಡ್ತೇವೆ ಅನ್ನುವಂಥ ರೀತಿಯಲ್ಲಿ ಭರವಸೆಯನ್ನ ನೀಡಿದ್ದಾರೆ. Zee Kannada News ಸುದ್ದಿ ಬಿತ್ತರಿಸಿದ ಈ ಒಂದು ಸುದ್ದಿಯನ್ನು ಆಧರಿಸವಾಗಿ ಏನು ಅಧಿಕಾರಿಗಳು ಹೋಗಿದ್ರು, ಜೊತೆಗೆ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಈಗ ಸಂತಸವನ್ನ ವ್ಯಕ್ತಪಡಿಸಿರುವಂತದ್ದು. ವಿಶ್ವನಾಥ್.
ಧನ್ಯವಾದ ಹಣಗಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹಂಗಲ್ರಿ ಬಾಸ್ ಅಂತ ಹೇಳುದು ಅರ್ಥ ಮಾಡ್ತೀವಿ.
ಗ್ರಾಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ವಯೋವೃದ್ಧರು, ಸಾರ್ವಜನಿಕರು ಬಸ್ಸಿನ ವ್ಯವಸ್ಥೆಯ ಅನಾನುಕೂಲತೆಯ ಅಂಗವಾಗಿ ಹಲವಾರು ಜನರು ತೊಂದರೆಗೀಡಾಗಿದ್ದರು. ಆದ್ದರಿಂದ ಅದನ್ನು ಆ ವಿಷಯವನ್ನು ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದಕ್ಕೆ ಸಾರಿಗೆ ಅಧಿಕಾರಿಗಳು ಈ ಹಂದಿನೂರು ಗ್ರಾಮಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಸಮಸ್ಯೆಗಳನ್ನು ಆಲಿಸಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಇನ್ನು ವಾರ ಅಥವಾ ಹತ್ತು ದಿನದಲ್ಲಿ ಅದ ಆ ಸಮಸ್ಯೆಗಳನ್ನು ಪರಿಹರಿಸ್ತೇವೆ ಅಂತ ಇಲ್ಲಿ ಆಸ ಆಶ್ವಾಸನೆಯನ್ನು ಕೊಟ್ಟು ಹೋಗಿದ್ದಾರೆ. ಆದಷ್ಟು ಬೇಗ ಆ ಅಧಿಕಾರಿಗಳು ನಮ್ಮ ಹಂದಿನೂರು ಮತ್ತು ಮೇಲ್ಮರಿ ಭಾಗಕ್ಕೆ ಬಸ್ಗಳನ್ನು ವ್ಯವಸ್ಥೆ ಮಾಡಿ ಈ ಗ್ರಾಮದ ಎಲ್ಲ ಸಾರ್ವಜನಿಕರಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ವಯೋವೃದ್ಧರಿಗೂ, ಮಹಿಳೆಯರಿಗೆಲ್ಲರಿಗೂ ಸಹಿತ ಅನುಕೂಲ ಮಾಡಿಕೊಡ್ಬೇಕೆಂದು ಅವರಲ್ಲಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಗ್ರಾಮದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.